ಹಲೋ.
ಹಾಂ, ಹೇಳು.
ಎಲ್ಲಿದ್ದಿ?
ಇಲ್ಲೇ ತೋಟ ತಕ್ಕ ಬಂದಿದ್ದಕ್ಕಂತ ಹೇಳು. ಏನಿವತ್ತು ಇಷ್ಟೊತ್ತಲ್ಲಿ ಫೋನ್ ಮಾಡಿಬಿಟ್ಟಿದ್ಯಲ್ಲ?
ಯಾಕೆ ಮಾಡ್ಬೇಡ್ದಾ?
ನೋಡು, ಹಂಗಂದ್ರೆ ಹಿಂಗೆ ಅಂತಿದ್ದಿ, ಏನು ಅನ್ನಂಗಿಲ್ಲ ಅಲ್ವಾ ನಿನಗೆ?
ಆಯ್ತು, ಬಾ ಮನೆಗೆ.
ಓಹೋ, ಏನ ಮನೆಗೆ? ಯಾಕೀಗ ಏನು ಸಮಾಚಾರ, ಮನೆ ಕರಿತಿದ್ದಿಲ್ಲ ಇವತ್ತು?
ಜಾಸ್ತಿ ಯೋಚನೆ ಮಾಡಬೇಡ, ಕೋಳಿ ಸಾರು ಮಾಡಿದೆ, ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ವೆ ಬಾ ಅಂದೆ.
ಹ್ಞೂ, ಏನವ, ಯಾವತ್ತೂ ಇಲ್ಲದಿರೋಳು ಇವತ್ತು ಕರಿತಿದ್ದಿ?
ಏ, ಹೇಳಿಲ್ವಾ ನಾಟಿ ಕೋಳಿ ಸಾರು ಮಾಡಿದೆ ಅಂತ? ಮತ್ತೇನು ಇಲ್ಲ, ಒಬ್ಳೆ ಕುತ್ಕೊಂಡು ತಿನ್ನಂಗೆ ತಿನ್ಬೇಕಲ್ಲ ಅಂದ್ಬಿಟ್ಟು ಕರ್ದೆ ನಿನ್ನ, ಊಟ ಮಾಡ್ಕೊ ಹೋಗ್ಲಿ ಪಾಪ ಅಂತ.
ಯಾವತ್ತು ಇಲ್ಲದಿರೋಳು ಇವತ್ತು ಕರಿತಿದ್ದಿ? ಇಷ್ಟು ದಿನ ಕೋಳಿ ಸಾರು ಮಾಡಿದ್ದಿಲ್ವಾ, ಇವತ್ತು ಕರಿತಿದ್ಯಲ್ಲ?
ನೋಡ್ ಮತ್ತೆ ಹೆಂಗ್ ಮಾತಾಡ್ತಿ ಅಂತ. ಈಗೇನು ಬಂದಿಯೋ ಬರೀಕಿಲ್ವೋ? ಓಲಿ ಪಾಪ ಊಟ ಮಾಡ್ಕೊ ಹೋಗ್ಲಿ ಅಂದ್ರೆ ನಿನ್ಗೆ ಜಂಬ. ಬಂದಿಯೋ ಬರೀಕಿಲ್ವೋ ಹೇಳಿದ, ನಾನೇ ಮಾಡ್ಕೊ ತಿಂತೀನಂತೆ.
ಬರೋಕ್ಕಿಲ್ಲ ಅಂತಲ್ಲ, ಈಗ ಹೆಂಗೆ ಬರೋಕ್ಕಾದದ್ದು? ಯಾರು ಗೊತ್ತಾದರೆ ಸಮಸ್ಯೆ ಆಯ್ತು, ಸುಮ್ಮನಿರು.
ಏ, ಯಾರು ಗೊತ್ತಾದ್ರು ಬಾ ಮರಯ್ಯ, ಯಾರಿಗೂ ಕಾಣ್ದಂಗ್ ಬಾ.
ಬರೋದೇನೋ ಬಂದ್ಬಿಡ್ಬೋದು, ಆಮೇಲೆ ಯಾರು ಮನೆಗಿನಾಗ ಬಂದು ಅದು ಯಾಕೆ ಬೇಕು, ಬೇಡ ಸುಮ್ಮನಿರು.
ಏ, ನಮ್ಮ ಮನೆಗೆ ಯಾರು ಬಂದರು ಯಾರು ಮಾತಾಡ್ಸಕ್ಕಿಲ್ಲ ಕಣ್ ಬಾ, ನಾನು ನೋಡ್ಕೊತೀನಿ ಬಾ ನೀನು.
ಈಗಲೇ ಬರಬೇಕಾ?
ಇಲ್ಲ, ಒಂದು ವಾರ ಬಿಟ್ಕೊ ಬಾ.
ಆಯ್ತಾಯ್ತು, ತಡಿ.
ಹಂಗೆ ಕಟ್ ಮಾಡಬೇಡ ಫೋನ, ಬಾ, ನೋಡ್ಕೊತೀನಿ, ಯಾರು ಇದ್ದಾರ ಬರುವೆ.
ತಡಿ ಆಯಿತು, ಬತ್ತಾನಿ. ನನಗಂತೂ ನಂಬಿಕೆ ಐತಲ್ಲ ನೀನೇ ಯಾಕೆ ಕರಿತಿರೋದು ಅಂತ.
ಕರೆದ್ರೆ ಹಿಂಗಂತಿದಿ, ಕರಿನಿಲ್ಲ ಅಂದ್ರೆ ಕರ್ದಿಲ್ಲ ಕರ್ದಿಲ್ಲ ಅಂತಿದಿ. ಬೇಡ ಬಿಡು, ಬರಬೇಡ ಈಗೇನು.
ಬಂದೆ ಆಯ್ತು ಕನ್ಬಿಡು. ನೋಡು ಯಾರಿದ್ದಾರ.
ತಡಿ, ಆಚೆಗೆ ಬರ್ತೀನಿ. ಎಲ್ಲಿದ್ದಿ?
ಇಲ್ಲಿ ನಿಮ್ಮ ಮನೆ ಮುಂದ್ಗಡೆನೆಯಾ?
ನಿನ್ ಮುಸುಡಿ ಹಿಂದ್ಗಡೆ ಬಾಕಲ್ ಬಾ.
ಬಾಗಿಲು ತೆಗ್ದಿದ್ಯಾ?
ಅದ್ ಕಣ್ ಬಾ.
ನೋಡು ಯಾರಿದ್ದಾರ.
ಯಾರು ಇಲ್ಲ ಕಣ್ ಬಾ. ಇಲ್ಲಿ ಕೆಲ್ಸಕ್ಕೆ ಹೋಗಿದೆ ತೋಟಕ್ಕೆ?
ಕೆಲ್ಸಕ್ಕೆಲ್ಲ ಕಾಯಿ ಕೆಡ್ಗಕ್ಕೆ ಹೋಗಿದ್ದೆ, ಮದ್ವೆಗೆ ಇಸ್ಕೊಳ್ಳೋದ ಅವಸಿ ಅಂತ. ಏನಿವತ್ತು ಕೋಳಿ ಸಾರು ಮಾಡ್ಬಿಟ್ಟು ಕರೆದ್ಬಿಟ್ಟಿದಿ?
ಹುಂಕನ್ ಕುತ್ಕೋ, ಇಕ್ಕ ಬರೋಣ.
ಮುದ್ದೆ ಮಾಡಿದ್ಯಾ?
ಹ್ಞೂ, ಮಾಡೀನಿ, ನಿಂಗೆ ಇಷ್ಟ ಅಂತ.
ಓಹೋ ಹೋ ಹೋ ಹೋ, ಏನು ಮಳೆ ಬಂದದ ಕಣೆ ಇವತ್ತು.
ಏ, ನಿನ್ಗೊಂಥರ.
ಹೋಗಾಯ್ತು, ಇಕ್ಕ ಬರೋಗು.
ಕುತ್ಕೋ, ತಕೊಬತ್ತೀನಿ. ತಕೋ, ಊಟ ಮಾಡಿ ನೋಡಿ, ಚೆನ್ನಾಗಿದ್ದದ.
ನೀನು ಊಟ ಮಾಡ್ದಾ?
ಇಲ್ಲ, ಮಾಡ್ತೀನಿ ಆಮೇಲೆ.
ಆಮೇಲೆ ಒಂದ್ಸತಿ ಏನೋ ಇಕ್ಕ ಬರೋಗ ನೀನುವೆ.
ಬಿಡು, ಮಾಡ್ತೀನಿ.
ಹೋಗೋಗು, ಇಕ್ಕ ಬರೋಗು, ಜೊತೇಲಿ ಉಣ್ಬೋದು ಇವತ್ತು.
ತಡಿ ಹಂಗಾರೆ.
ಒಳ್ಳೆ ಚೆನ್ನಾಗಿ ಮಾಡಿದ್ದಿ ಸಾರ.
ಓ, ಚೆನ್ನಾಗಿದ್ದದಾ?
ಸಖತ್ತಾಗದೆ ಕಲೆ. ಎಲ್ಲಿ ಮಾಡೋದು ಕಲ್ತೆ ಇಷ್ಟು ಚೆನ್ನಾಗಿ? ನೀ ಯಾವತ್ತೂ ಊಟ ಮಾಡ್ತೀಯಲ್ಲ, ನಿನ್ನ ಕೈ ಅಡುಗೆ ಇವತ್ತೇ ಫಸ್ಟ್ ಅಲ್ವಾ?
ಹ್ಞೂ, ಚೆನ್ನಾಗಿ ಅಡುಗೆ ಮಾಡ್ತೀನಿ ನಾನು.
ಇನ್ಮೇಲೆ ದಿನ ಬರ್ತೀನಿ ಬಿಡಂಗಾರೆ.
ಹ್ಞೂ, ನಿನ್ನ ಮಕ ನೋಡು.
ನೀನು ಕರೆದ್ರೆ ಬರ್ಬೋದಪ್ಪ.
ತಿನ್ನಂತೆ ಉಣ್ಣಿಗ.
ಸರಿ ಸರಿ ಆಯಿತು, ನಾಡ್ದು ಬಂದ್ಬಿಡು ನನ್ನ ಮಗಳು ಮದುವೆಗೆ.
ಅಯ್ಯ, ಯಾರಪ್ಪ ನನ್ನ ಕರ್ದಿರೋರು?
ನಾನು ಕರಿತೆ ಅಲ್ವ ಈಗ?
ಹ್ಞೂ, ನೀನು ಕರೆದ ತಕ್ಷಣ ಓಡ್ ಬಂದ್ಬಿಡ್ಬೇಕು. ಎಲ್ಲಿ ಮದ್ವೆ?
ದೇವಸ್ಥಾನದಲ್ಲಿ ಇಲ್ಲೇಯ, ಬಂದ್ಬಿಡು.
ಹ್ಞೂ, ಬರ್ತೀನಿ ಕರೆದಿದ್ರುವೆ.
ಯಾಕೆ, ನಾನು ಕರಿತೆ ಅಲ್ವಾ, ಇನ್ಯಾರು ಕರಿಬೇಕು ನಿನ್ನ?
ನಿನ್ನ ಹೆಂಡತಿಗೆ ನಾನು ಕಂಡ್ರೆ ಹಾಕಿಲ್ಲ, ಅದು ಯಾಕೋ ಕಣೆ. ನಿನ್ನ ಹೆಂಡತಿನೂ ಗೌರಿನೂ ಮಾತಾಡ್ತಾ ಕೂತಿದ್ರ, ನಾನು ಬತ್ತಿದ್ದೆ ರೋಡಲ್ಲಿ. ನಾನು ನೋಡ್ಬಿಟ್ಟು ಅದೇನು ಕೋಪ ಮಾಡ್ಕೊಂಡು ಕೂತಿದ್ರು. ನನ್ನ ಬಗ್ಗೆನೇ ಮಾತಾಡ್ತಾರೆ ಏನೋ ಕಾಣೆ. ಕಂಡ್ರೆ ಯಾಕೆ ನಿನ್ನ ಹೆಂಡತಿ ಕಣ್, ಸುಮ್ಮನಿರು. ನಮ್ಮ ಮದ್ವೆಗೆ ಅವಳು ಕರೆದಿದ್ರು ಬಂದು ದೊಡ್ಡವರಾದ ಅಂತ ಆಗೋದು ಬೇಡ, ನಡಿ ಸುಮ್ಮನೆ.
ಹಂಗಂದಿಯಾ? ಬಿಡು ಆಯ್ತು ಅತ್ತಗೆ. ನಿನ್ನ ಸಮಾಚಾರ, ನಿಮ್ಮ ಅತ್ತೆಗೀತೆ ಬರೀಕಿಲ್ಲ?
ಅಯ್ಯೋ, ಅವಳು ನನ್ನ ಜೊತೆ ಜಗಳ ಮಾಡ್ಕೋಗಳೆ ಅವ್ರ ಮಗಳ ಮನೆಗೆ. ಯಾವತ್ತೂ ಕಾಲ್ ಮಾಡ್ಬೇಕಿಲ್ಲ ಅನ್ಕೋಗಳೆ. ಬರ್ದರ್ ಇರ್ಲಾಕು. ಅವಳಿದ್ದು ಏನು ವಟ ವಟ ಅಂತಾಳೆ, ಮನೆಗೆಲ್ಲ ನೆಮ್ಮದಿಯಾಗಿರಕ್ಕೂ ಬಡಕಿಲ್ಲ.
ಒಳ್ಳೇದೇ ಆಯಿತು ಬಿಡು.
ಏನಂತಿದಿ?
ಏನೂ ಇಲ್ಲ, ಇನ್ನೇನು ಸಮಾಚಾರ?
ಅದು ನಾಳೆಗೊಂದು ಚೀಟಿ ಅದೇ, 3000 ಕಟ್ಟಬೇಕು, ಇದ್ರೆ ಕೊಡು ಮರ ಇಲ್ಲಿ.
ಏನಾ 3000ವ? ಏ ನಂತವಲ್ಲಿದ್ದದು? ನೀನು ಯಾವ ಚೀಟಿ ಮಾಡ್ಕೊಂಡಿದ್ದೆ ಗೊತ್ತೇ ಅವಲ್ಲ ನನಗೆ.
ಏ ತಕೊಂಡಿನಿ.
3000ವ? ಎಷ್ಟು ಎತ್ಕೊಂಡಿದ್ದಿ?
50,000 ಎತ್ಕೊಂಡಿದ್ದೆ.
ಏನಾ 50,000ವ? ಯಾಕೆ ಅಷ್ಟೊಂದು ದುಡ್ಡು ಯಾಕೆ ಬೇಕಿತ್ತು ನಿಂಗೀಗ?
ಅಯ್ಯೋ ಯಾಕೋ ಬೇಕಿತ್ತು, ಯಾರಿಗೋ ಸಾಲ ಕೊಡ್ಬೇಕಿತ್ತು.
50,000 ಸಾಲ ಯಾರ ತವ ಇಸ್ಕೊಂಡಿದ್ದವ?
ಏ ನಿನ್ಗೆ ಯಾಕೆ ಏನು ಒಬ್ರತಾವಲ್ಲ, ಒಂದಿಬ್ರು ಮೂರು ಜನ ಅಂತ ಇಸ್ಕೊಂಡಿದ್ದೆ, ಎಲ್ಲರಿಗೂ ಕೊಡ್ಬೇಕಿತ್ತು. ಏನು ಎಲ್ಲ ಮೆಟ್ರ ಮೇಲೆ ನಿಂತಿದ್ರು, ಅದಕ್ಕೆ ಆತಾಗ ಎತ್ತು ಕೊಟ್ಬಿಟ್ಟಿನಿ. ಈಗ ನಾಳೆ ಕಟ್ಬೇಕು, ಏನು ಮಾಡ್ದಂತಾನೆ ಗೊತ್ತಾಯ್ತಲ್ಲ. ನೀನ್ ಬೇರೆ ಕೆಲ್ಸಕ್ಕೆ ಹೋಗ್ಬೇಡ ಅಂತಿದ್, ಈಗ ಬೇಕು ಕೊಡು. ನಾಳೆ ಚೀಟಿ ಕಟ್ಟಕ್ಕೆ ಏನು ಮಾಡೋಣ, ಕೆಲ್ಸಕ್ಕೆ ಹೋಯ್ಕಿಲ್ಲ ಏನಿಲ್ಲ.
ಸರಿ ಬಿಡಮ್ಮಿ, ನಾನು ಕೇಳ್ಬಿಟ್ಟು ಎತ್ಕೊಂಡಿದ್ದ. ಎತ್ಕೊಳ್ಳಾಗ್ಲೂ ಕೇಳಿಲ್ಲ, 1 ರೂಪಾಯಿ ತೋರಿಸಿಲ್ಲ. ಈಗ ಚೀಟಿ ಕಟ್ಬೇಕಂದ್ರೆ ಇಲ್ಲ ನಂತವು ಹೆಂಗಾರು ಮಾಡ್ಕೋ.
ಹೆಂಗಾರ್ ಮಾಡ್ಕೊಂಡ್ರಿ ಏನು ಮಾಡೋಣ, ಕೆಲ್ಸಕ್ಕೆ ಹೋಯ್ಕಿಲ್ಲ ಹೋಗ್ಬೇಡ ಅಂತಿದ್ದಿ ತಾತ.
ಓ ಅದೇ ಒಂದು ನೆವೆ ತಗೊಬಿಟ್ಟೇನೋ ಕೆಲ್ಸಕ್ಕೆ ಹೋಗ್ಬೇಡ ಅಂದಾನೆ ಅಂತ. ಚೀಟಿ ಗೀಟಿ ತಗೊಂಡಿದ್ದು ಹೋಗಾಯ್ತು ಕೆಲ್ಸಕ್ಕೆ. ಹೋಗ್ಬಿಟ್ಟು ಕಟ್ಕೋ ನಿನ್ನ ಚೀಟಿಯ. ನಾನೇ ನಮ್ಮನೆ ಚೀಟಿ ಕಟ್ಟಕ್ಕೆ ನಿಂತೀನಿ, ಪರ್ದಾಟ್ಕ ಕಟ್ಕೊತಾಳೆ. ನೀನು ನೋಡಿದ್ರೆ ನಾನೇ ಕೇಳ್ತೀಯಲ್ಲ. ಹೋಗಾಯ್ತು ಕೆಲ್ಸಕ್ಕೆ, ಹೋಗ್ಬಿಟ್ಟು ಅದೇನು ಚೀಟಿ ಗೀಟಿ ಕತ್ಕೋ.
ನೋಡ್ದಾ ಅಷ್ಟೇ ಮತ್ತೆ ನಿಂದು ಬೇಡ ಬೇಡ ಅಂತಿದ್ದೆ, ಕೆಲ್ಸಕ್ಕೆ ಹೋಗು ಅಂತಿದ್ಯಾ? ಆಯ್ತು ಬಿಡು, ಹೋಯ್ತೀನಂತೆ. ಇನ್ನೇನು ಮಾಡಿ ನಡೀಗ ಉಂಡ್ಬಿಟ್ಟೆದ್ದಿ. ನಾನೇನೋ ದುಡ್ಡು ಕೊಡ್ತೇನೆ ಅಂತ ಕೋಳಿ ಸಾರು ಮಾಡಿ ಕರೆದ್ರೆ ಹಂಗಂತೀಯಲ್ಲ.
ಓಹ್ ಅದಕ್ಕೆ ಕರ್ದ ಕೋಳಿ ಸಾರು ಮಾಡ್ಬಿಟ್ಟು ದುಡ್ಡು ಕಿತ್ಕೊಳ್ಳೋದ ಅಂತ ಅಂತವೆಲ್ಲಿದ್ದದು ಹೋಗು.
ಆಯ್ತಾಯ್ತು ಬಿಡು, ನಾನು ಹೋಯ್ತೀನಂತೆ ನಾಳೆ ಗಾರ್ಮೆಂಟ್ಸ್ಗೆ. ಹೆಂಗೋ ನಾನು ಸಾಲ ತೀರ್ಸ್ಕೊಬೇಡ್ದ, ನೀನು ನಂಬ್ಕ ಕೂತ್ಕೊಳಕ್ಕಾಗದ, ಹೋಯ್ತೀನಂತೆ ಬಿಡು.
ಹೋಗಿ ಇನ್ನೇನು ಮಾಡಿ ಚೀಟಿ 2 ವರ್ಷ 2 ವರ್ಷ ಗಂಟ ನಾನೇ ಕೊಡೋಕ್ಕಾಗದ.
ಆಯ್ತು ಬಿಡಪ್ಪ, ಕೊಡ್ಬೇಡ, ಹೋಯ್ತೀನಂತೆ. ನಡಿ ಈಗ ಆಯ್ತು, ಜಲ್ದಿ ಜಲ್ದಿ ಉಂಡ್ಬಿಟ್ಟು ಯಾರು ಬಂದ್ಗಿಂದಾರು.
ಹೋಯ್ತೀನಿ ಬಿಡು ಆಯಿತು.
ತಿನ್ ಮನೆ ಕಾಯೋಗ. ನಾನೆಲ್ಲ ದುಡ್ಡು ಕೊಡ್ತಾನೆ ಅಂದ್ರೆ ಹಿಂಗೆ ಮಾತಾಡ್ಬಿಟ್ಟು ಹೋಯ್ತಾನೆಲ್ಲ. ಹೆಂಗೋ ಕೋಳಿ ಸಾರು ಮಾಡಿಕ್ಬಿಟ್ಟು ನಡಿಗೆ ಚೀಟಿಗೆ ದುಡ್ಡು ಇಸ್ಕೊಳ್ಳೋದ ಅಂದ್ರೆ ಹಿಂಗೆ ಕೈ ಕೊಟ್ನಲ್ಲ ಸರಿಯಾಗಿ. ಇವನ್ನೇ ನಂಬ್ಕೊಂಡು ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ ಅಂತಾನೆ, ಚೀಟಿ ಎತ್ಕೊಂಡು ಕಟ್ಸೋದಂದ್ರೆ ಹಿಂಗೆ ಮಾಡ್ಬಿಟ್ನಲ್ಲಪ್ಪ. ಏನು ಮಾಡೋದು, ಕೆಲ್ಸಕ್ಕೆ ಹೋಗ್ಬೇಕು ಇವಾಗ. ನಾನು ಎಲ್ಲೆಲ್ಲೋ ಎತ್ಕೊಂಡಲ್ಲ, ದುಡ್ಡನ್ನ ಬೇರೆ ತೀರ್ಸ್ಕೊಬಿಟ್ಟೆ. ಏನು ಮಾಡೋದ ಕಾರಣ, ನಾಳೆ ಚೀಟಿ ಬೇರೆ ಕಟ್ಬೇಕು 3000, ತಿಂಗಳು ತಿಂಗಳು ಕಟ್ಬೇಕು 3000. ಇನ್ನೇನು ಮಾಡೋದು, ಕೆಲ್ಸಕ್ಕೆ ಹೋಗ್ಬೇಕು. ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡೆ ನಾನು. ಇನ್ನೊಂದ್ಸಲ ಫೋನ್ ಮಾಡಲಿ ಅವನಿಗೆ, ದುಂಡಕ್ಕೆ ತೀರ್ತೀನಿ ಮುಸುಡಿ ಒಳಗ.